mysuru ಇನಲ್ಲಿ ಮೈತ್ರಿ ನಾಯಕರ ಚುನಾವಣಾ ತಂತ್ರಗಾರಿಕೆ ಶುರುವಾಗಿದೆ. ಲೋಕ ಸಮರವನ್ನ ಗೆಲ್ಲೋದಕ್ಕೆ ಅಂತ ಮೈತ್ರಿ ನಾಯಕರು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸುತ್ತೂರು ಜಾತ್ರೆ ವೇದಿಕೆ ಹಂಚಿಕೊಳ್ಳೋದಕ್ಕೆ ಮೈತ್ರಿ ನಾಯಕರು ಸಜ್ಜಾಗಿದ್ದಾರೆ. ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಳ್ಳಲಿರುವ hd kumaraswamy Kumaraswamy ಅವರು ಕೂಡ ಇರ್ತಾರೆ ಕಾರ್ಯಕ್ರಮದಲ್ಲಿ. ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗೋದಕ್ಕೆ ಮೈತ್ರಿ ನಾಯಕರು ಕೂಡ ಬರ್ತಿದ್ದಾರೆ. ಮೈತ್ರಿ ಬಳಿಕ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಿದ್ದಾರೆ hd kumaraswamy, Amit Shah. Kumaraswamy ಹಾಗೂ ವಿಜಯೇಂದ್ರಗೆ ಐದು ನಿಮಿಷ ಭಾಷಣಕ್ಕೆ ಅವಕಾಶ ಕೊಡಲಾಗಿದೆ. ಕಾರ್ಯಕ್ರಮ ಮುಗಿದ ಬಳಿಕ ಅಮಿತ್ ಶಾ ಜೊತೆ ಭೋಜನ ಕೂಟ ಕೂಡ ಇರುತ್ತೆ. mysuru ಇನಲ್ಲಿ ಮೈತ್ರಿ ನಾಯಕರ ಚುನಾವಣಾ ತಂತ್ರಗಾರಿಕೆಯ ಕಾರ್ಯಕ್ರಮ ಇದು. ಜಾತ್ರಾ ಮಹೋತ್ಸವದ ನೆಪದಲ್ಲಿ ಲೋಕ ಸಮರವನ್ನ ಗೆಲ್ಲೋದಕ್ಕೆ ಅಂತ ಮೈತ್ರಿ ನಾಯಕರೇನಿದ್ದಾರೆ ವೇದಿಕೆಯನ್ನ ಹಂಚ್ಕೊಳ್ತಾ ಇದ್ದಾರೆ. ವಿಧಾನಸಭಾ ಚುನಾವಣೆಯ ಸೋಲಿನ ಬಳಿಕ ನಡೀತಾ ಇರುವಂತಹ ಕಾರ್ಯಕ್ರಮ, ಅದರಲ್ಲೂ ಕೂಡ BJP JDS ಮೈತ್ರಿ ಆಗಿದೆ. ಮೈತ್ರಿ ನಾಯಕರ ಜೊತೆ ಇವತ್ತು ಒಂದು ವಿಶೇಷವಾದ ಮಹತ್ವವಾದ ಕಾರ್ಯಕ್ರಮ ಅಂತಾನೆ ಹೇಳ್ಬೋದು. ಅಮಿತ್ ಶಾ ಅವರ ಜೊತೆ hd kumaraswamy ಅವರು ಕೂಡ ವೇದಿಕೆಯಲ್ಲಿರ್ತಾರೆ. ವಿಜಯೇಂದ್ರ ಅವರಿಗೆ ಐದು ನಿಮಿಷಗಳ ಕಾಲ ಭಾಷಣ ಮಾಡೋದಕ್ಕೆ ಕೂಡ ಅವಕಾಶವನ್ನ ಕೊಡಲಾಗಿದೆ.